ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಹಿಂದಿರುವ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲ. ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆ ನೀಡಿರುವ ಕಾಂಗ್ರೆಸ್ ಮುಖಂಡ ನಾಗರಾಜ್ ನಾರ್ವೇಕರ್, ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಗೌರವವಿದೆ. ಆದರೆ ನಕಲಿ ಪತ್ರಕರ್ತರಿಂದ ಕೆಟ್ಟ ಹೆಸರು ಬರುತ್ತಿದೆ. ಈ ನಕಲಿ ಪತ್ರಕರ್ತರು ಪ್ರೀತಂಗೆ ಬ್ಲ್ಯಾಕ್ಮೇಲ್ ಮಾಡಿದ್ದರು ಎನ್ನುವ ದೂರು ಆತನ ಪಾಲಕರಿಂದಲೇ ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪಿಎಸ್ಐ ರತ್ನಾಕರ್ ತಾವೇ ಹೇಳಿಕೆಯನ್ನು ಬರೆದು ಸಹಿ ಹಾಕಿಸುವಂತೆ ಒತ್ತಾಯ ಮಾಡಿದ್ದು, ಇದಕ್ಕೆ ನಮ್ಮಲ್ಲಿ ಸಾಕ್ಷಿ ಇದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಇದೀಗ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ನಾರ್ವೇಕರ್ ತಿಳಿಸಿದ್ದಾರೆ.
ಮನುಷ್ಯ ಯಾರಿಗಾದ್ರು ತಮಾಷೆ ಮಾಡೋದು ಸಾಯ್ತಾರೆ, ಏ ಹಿಂಗೆ ನಾವು ನಂಬಲಿಲ್ಲ. ಯಾಕಂದ್ರೆ ಯಾವ ಮನುಷ್ಯ ಜೀವದ ಬಗ್ಗೆ ಅಷ್ಟು ಪ್ರೀತಿ ಇದ್ದವನು, ಯಾಕಂದ್ರೆ ದೊಡ್ಡ ಮನೆ ಕಟ್ಸ್ಬೇಕು ಅಂತ ಒಂದು ಮನೆ ಪ್ಲಾನ್ ಮಾಡಿದ್ದ, ಕೆಳಗಡೆ ಸ್ವಿಮ್ಮಿಂಗ್ ಪೂಲು ಎಲ್ಲದೂ ವ್ಯವಸ್ಥೆ ಮಾಡಿದ್ದ. I have seen that man. ನಾನು ನೋಡಿ ನೆನ್ಪುಂಟು. ಅಂತ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅಂತ ಹೊರಿಬಲ್ ಏನಾಗಿರ್ಬೇಕು, ನನಗೆ ಅದು ಹೊರಗೆ ಬರ್ಬೇಕಾಗಿತ್ತು. ಏನು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ನಿಮಿಷದಲ್ಲಿ ಅವ್ನು ಸಾಯ್ಬೇಕಂತಿದ್ರೆ ಅಂತ ಏನಾಗಿರ್ಬೇಕು ಅಂತ ನನಗೂ ಇನ್ನೂ ಕಲ್ಪನೆ ಆಗ್ತಿಲ್ಲ. ಮೊಬೈಲ್ ರಿಟ್ರೀವ್ ಆಗ್ತಾ ಇಲ್ಲ. ಮೊಬೈಲ್ ರಿಟ್ರೀವ್ ಮಾಡಿ ಅಂತ ಪೊಲೀಸರು ನಾನು ಇವತ್ತು ಬೇಡ್ಕೋತೀನಿ, ಮೊಬೈಲ್ ರಿಟ್ರೀವ್ ಮಾಡಿ.
ಮೊಬೈಲ್.
ಅವನ್ ಮೊಬೈಲ್ ಐಫೋನ್ ಅದು ರಿಟ್ರೀವ್ ಆಗ್ತಾ ಇಲ್ಲ ಇವತ್ತು ತನಕ. ನಮ್ಗೆ ಅಟ್ಲೀಸ್ಟ್ ನಮ್ ಸತ್ಯ ಹೊರಗೆ ಬರಲಿ, ಏನು ಅಂತ ಸತ್ಯದ ಕಾರಣ ಆದ್ರೂ ಹೊರಗೆ ಬರಲಿ. ನಾವು ನಿಮ್ಮ ಹತ್ರ ಬೇಡ್ಕೊಳ್ಳೋದಷ್ಟೇ, ಪೊಲೀಸರಿಗೆ ಬೇಡ್ಕೊಳ್ಳೋದಷ್ಟೇ, ನಿಮ್ಮ ಹತ್ರ ನಾನು ಆರೋಪಿಗಳಿಗೆ ಹಿಡಿತೀನಿ, ನೀವು ಹಿಡೀರಿ, ಸತ್ಯ ಏನಂತ ಹೊರಗೆ ಬರಲಿ, ಹೊರಗೆ ಬರ್ಲಿ. ನಾವು ಅಷ್ಟೇ.
ಆರೋಪಿಗಳು.